ಆ ತೂಗು ಸೇತುವೆ ಮೇಲೆ ನಿತ್ಯ ವಿದ್ಯಾರ್ಥಿಗಳು, ರೈತರು ಸಂಚರಿಸ್ತಾರೆ. ಆದರೆ 5 ವರ್ಷದ ಹಿಂದೆ ಹಾನಿಗೀಡಾದ ಸೇತುವೆಯನ್ನ ಇದುವರೆಗೂ ಸರಿಪಡಿಸಿಲ್ಲ. ಸದ್ಯ ತೂಗು ಸೇತುವೆಯ ಮೇಲೆ ಸಂಚರಿಸೋದಕ್ಕೆ ಗಟ್ಟಿ ಗುಂಡಿಗೆ ಬೇಕು ಅನ್ನೋ ಹಾಗಿದೆ ಪರಿಸ್ಥಿತಿ. ಯಾವುದು ಆ ಸೇತುವೆ, ಏನಾಗಿದೆ ಅಲ್ಲಿನ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಅಪಾಯಕ್ಕೆ ಆಹ್ವಾನಿಸ್ತಿದೆ ತೂಗು ಸೇತುವೆ ಸಂಚಾರ. ದುರಸ್ತಿ ಕಾರ್ಯದತ್ತ ಗಮನಿಸದಕ್ಕೆ ವ್ಯಾಪಕ ಆಕ್ರೋಶ. ಕಿತ್ತು ಬರ್ತಾ ಇರೋ ನೆಟ್ ಬೋಲ್ಟ್ಗಳು, ಕಂಬಿಗಳು, ನೇತಾಡ್ತಾ ಇರೋ ಕಬ್ಬಿಣದ ರಾಡುಗಳು, ಆತಂಕದಲ್ಲಿ ಸೇತುವೆ ದಾಟ್ತಾ ಇರೋ ಸಾರ್ವಜನಿಕರು, ಇದೆಲ್ಲ ಕಂಡು ಬರೋದು kodagu ಜಿಲ್ಲೆಯ ಕುಶಾಲನಗರದ ಕಣಿವೆ ಗ್ರಾಮದಲ್ಲಿ. kodagu ಹಾಗೂ ಮೈಸೂರು ಜಿಲ್ಲೆ Periyapatna ಕ್ಕೆ ಸಂಪರ್ಕ ಕಲ್ಪಿಸುವ ಈ ಸೇತುವೆಯನ್ನ ಕಾವೇರಿ ನದಿಗೆ ಅಡ್ಡಲಾಗಿ 2010ರಲ್ಲಿ ನಿರ್ಮಾಣ ಮಾಡಲಾಗಿದೆ. ದಿನನಿತ್ಯ ಈ ಸೇತುವೆಗಾಗಿ ನೂರಾರು ಜನ ವಿದ್ಯಾರ್ಥಿಗಳು ಸಂಚರಿಸ್ತಾರೆ. ಆದರೆ 2019ರಲ್ಲಿ ಕಾವೇರಿ ನದಿ ಪ್ರವಾಹದಿಂದಾಗಿ ಸೇತುವೆಗೆ ಹಾನಿಯಾಗಿದೆ. ಇದುವರೆಗೂ ಸರಿಪಡಿಸುವತ್ತ ಯಾರೂ ಗಮನಿಸಿಲ್ಲ. ಏನಾದರೂ ಅಪಾಯ ಆದರೆ ಯಾರು ಹೊಣೆ ಅಂತ ಸ್ಥಳೀಯರು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನಾಗಿದೆ ಅಲ್ಲಿ ಹೇಳಿ?
ಸರ್, ಒಂದು 4-5 ವರ್ಷದ ಹಿಂದೆ ಈ ಹೊಳೆ ಜಾಸ್ತಿ ಬಂತಲ್ಲ, ಹೊಳೆ ಹಾಂ, 18-19ರಲ್ಲಿ ಹೊಳೆ ಹೊಳ್ತಲ್ಲ ಸರ್.
18-19ರಲ್ಲಿ.
ಆಗ ಮರಗಳು ಮತ್ತು ಇದೆಲ್ಲ ಬಂದು ತಟ್ಟಿ ಅದೆಲ್ಲ ಕಿತ್ತೋಯ್ತು. ಅವತ್ತಿಂದ ಇವತ್ತುವರೆಗೂ ಅದು ವಿಷಯ ಹಾಗೇನೆ ಉಂಟು. ಅದು ಯಾರು ಸರಿನೂ ಮಾಡಿಲ್ಲ. ಮತ್ತು ಇನ್ನೊಂದು ಜನ ತಿರ್ಗಕ್ಕೂ ಭಾರಿ ಹೆದರಿಕೆ ಹೆದರಿಕೆ ಹೆದರಿಕೆಯಲ್ಲಿ ತಿರುಗ್ತಾರೆ ಸರ್.
ಸೈಡಲ್ಲಿ ಕಿತ್ತೋಗಿದೆ.
ಈ ಸೇತುವೆ ಇಲ್ಲದೆ ಇದ್ರೆ ಏನಿಲ್ಲ ಅಂದ್ರೂ 15 ಕಿಲೋಮೀಟರ್ ದೂರದ ಮಾರ್ಗದಲ್ಲಿ ಜನ ಸಂಚರಿಸಬೇಕಾಗತ್ತೆ. ರೈತರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದೇ ಮಾರ್ಗದಲ್ಲಿ ಸಂಚರಿಸ್ತಾರೆ. ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ತೂಗು ಸೇತುವೆ ದುರಸ್ತಿ ಭಾಗ್ಯ ಕಂಡಿಲ್ಲ.
ಇಲ್ಲಿ ತೂಗು ಸೇತುವೆ ಮುರಿದೋಗಿತ್ತಿದ್ದು ಒಂದು 4 ವರ್ಷದ ಹಿಂದೆ. ರಿಪೇರಿ ಮಾಡಿ ಮಾಡಿದೆ MLA ವರೆಗಾಯ್ತು, ಮಿನಿಸ್ಟರ್ವರೆಗಾಯ್ತು, ಎಲ್ಲರಿಗೂ ಯಾರು ಇದುವರೆಗೆ ಆ್ಯಕ್ಷನ್ ತಗೊಳ್ಳಿಲ್ಲ. ಡೈಲಿ ಇಲ್ಲಿಂದ ಕುಶಾಲನಗರಕ್ಕೆ ಒಂದು 500 ಜನ ಹೋಗ್ತಾರೆ, ಸ್ಕೂಲ್ ಮಕ್ಕಳು, ಹಾಸ್ಪಿಟ್ಲಿಗೆ ಪ್ರತಿಯೊಂದು ಹೋಗ್ತಾರೆ ಇಲ್ಲಿಂದ. ಏನಾದ್ರು ಹೆಚ್ಚು ಕಡಿಮೆ ಯಾರು ರೆಸ್ಪಾನ್ಸಿಬಿಲಿಟಿ?
ಎಲ್ಲ ಕಿತ್ತೋಗಿದೆ ಅಲ್ಲಿ ಮಧ್ಯೆ ಮಧ್ಯೆ.
ಹಾಂ, ಕಿತ್ತೋಗಿದೆ ಕಿತ್ತೋಗಿದೆ ಸರ್. ಯಾರು ರಿಪೇರಿ ಮಾಡೋದು? ನಾವು ಅದೇ ನಾವು ಮತ್ತೆ ಒಂದು 4-5 ಜನ ಸೇರಿ ಒಂದು ಇದು ಮುರಿದೋಗಿತ್ತು, ಸರಿ ಮಾಡಿದ್ದೀವಿ.
ತಕ್ಷಣ ಜನಪ್ರತಿನಿಧಿಗಳು ಇತ್ತ ಗಮನಹರಿಸಬೇಕಾಗಿದೆ. ಶಿಥಿಲವಾಗಿರೋ ತೂಗು ಸೇತುವೆ ಆದಷ್ಟು ಬೇಗ ಸರಿಪಡಿಸಿ ಅನಾಹುತವಾಗದಂತೆ ನೋಡ್ಕೋಬೇಕಾಗಿದೆ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. Anu Kariyappa, Bellur, Republic Kannada, Kodagu. ಆ ತೂಗು ಸೇತುವೆ ಮೇಲೆ ನಿತ್ಯ ವಿದ್ಯಾರ್ಥಿಗಳು, ರೈತರು ಸಂಚರಿಸ್ತಾರೆ. ಆದರೆ 5 ವರ್ಷದ ಹಿಂದೆ ಹಾನಿಗೀಡಾದ ಸೇತುವೆಯನ್ನ ಇದುವರೆಗೂ ಸರಿಪಡಿಸಿಲ್ಲ. ಸದ್ಯ ತೂಗು ಸೇತುವೆಯ ಮೇಲೆ ಸಂಚರಿಸೋದಕ್ಕೆ ಗಟ್ಟಿ ಗುಂಡಿಗೆ ಬೇಕು ಅನ್ನೋ ಹಾಗಿದೆ ಪರಿಸ್ಥಿತಿ. ಯಾವುದು ಆ ಸೇತುವೆ, ಏನಾಗಿದೆ ಅಲ್ಲಿನ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ.
ಅಪಾಯಕ್ಕೆ ಆಹ್ವಾನಿಸ್ತಿದೆ ತೂಗು ಸೇತುವೆ ಸಂಚಾರ. ದುರಸ್ತಿ ಕಾರ್ಯದತ್ತ ಗಮನಿಸದಕ್ಕೆ ವ್ಯಾಪಕ ಆಕ್ರೋಶ. ಕಿತ್ತು ಬರ್ತಾ ಇರೋ ನೆಟ್ ಬೋಲ್ಟ್ಗಳು, ಕಂಬಿಗಳು, ನೇತಾಡ್ತಾ ಇರೋ ಕಬ್ಬಿಣದ ರಾಡುಗಳು, ಆತಂಕದಲ್ಲಿ ಸೇತುವೆ ದಾಟ್ತಾ ಇರೋ ಸಾರ್ವಜನಿಕರು, ಇದೆಲ್ಲ ಕಂಡುಬರೋದು kodagu ಜಿಲ್ಲೆಯ ಕುಶಾಲನಗರದ ಕಣಿವೆ ಗ್ರಾಮದಲ್ಲಿ. kodagu ಹಾಗೂ ಮೈಸೂರು ಜಿಲ್ಲೆ Periyapatna ಕ್ಕೆ ಸಂಪರ್ಕ ಕಲ್ಪಿಸುವ ಈ ಸೇತುವೆಯನ್ನ ಕಾವೇರಿ ನದಿಗೆ ಅಡ್ಡಲಾಗಿ 2010ರಲ್ಲಿ ನಿರ್ಮಾಣ ಮಾಡಲಾಗಿದೆ. ದಿನನಿತ್ಯ ಈ ಸೇತುವೆಗಾಗಿ ನೂರಾರು ಜನ ವಿದ್ಯಾರ್ಥಿಗಳು ಸಂಚರಿಸ್ತಾರೆ. ಆದರೆ 2019ರಲ್ಲಿ ಕಾವೇರಿ ನದಿ ಪ್ರವಾಹದಿಂದಾಗಿ ಸೇತುವೆಗೆ ಹಾನಿಯಾಗಿದೆ. ಇದುವರೆಗೂ ಸರಿಪಡಿಸುವತ್ತ ಯಾರೂ ಗಮನಿಸಿಲ್ಲ. ಏನಾದರೂ ಅಪಾಯ ಆದರೆ ಯಾರು ಹೊಣೆ ಅಂತ ಸ್ಥಳೀಯರು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನಾಗಿದೆ ಅಲ್ಲಿ ಹೇಳಿ.
ಸರ್, ಒಂದು 4-5 ವರ್ಷದ ಹಿಂದೆ ಈ ಹೊಳೆ ಜಾಸ್ತಿ ಬಂತಲ್ಲ, ಹೊಳೆ 18-19ರಲ್ಲಿ ಹೊಳೆ ಹೊಳ್ತಲ್ಲ ಸರ್, ಆಗ ಮರಗಳು ಮತ್ತು ಇದೆಲ್ಲ ಬಂದು ತಟ್ಟಿ ಅದೆಲ್ಲ ಕಿತ್ತೋಯ್ತು.
18-19ರಲ್ಲಿ.
ಅವತ್ತಿಂದ ಇವತ್ತುವರೆಗೂ ಅದು ವಿಷಯ ಹಾಗೇನೆ ಉಂಟು. ಅದು ಯಾರು ಸರಿನೂ ಮಾಡಿಲ್ಲ. ಮತ್ತು ಇನ್ನೊಂದು ಜನ ತಿರ್ಗಕ್ಕೂ ಭಾರಿ ಹೆದರಿಕೆ ಹೆದರಿಕೆ ಹೆದರಿಕೆಯಲ್ಲಿ ತಿರುಗ್ತಾರೆ ಸರ್.
ಸೈಡಲ್ಲಿ ಕಿತ್ತೋಗಿದೆ.
ಈ ಸೇತುವೆ ಇಲ್ಲದೆ ಇದ್ರೆ ಏನಿಲ್ಲ ಅಂದ್ರೂ 15 ಕಿಲೋಮೀಟರ್ ದೂರದ ಮಾರ್ಗದಲ್ಲಿ ಜನ ಸಂಚರಿಸಬೇಕಾಗತ್ತೆ. ರೈತರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದೇ ಮಾರ್ಗದಲ್ಲಿ ಸಂಚರಿಸ್ತಾರೆ. ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ತೂಗು ಸೇತುವೆ ದುರಸ್ತಿ ಭಾಗ್ಯ ಕಂಡಿಲ್ಲ.
ಇಲ್ಲಿ ತೂಗುಸೇತುವೆ ಮುರಿದೋಗಿತ್ತಿದ್ದು ಒಂದು 4 ವರ್ಷದ ಹಿಂದೆ. ರಿಪೇರಿ ಮಾಡಿ ಮಾಡಿದೆ MLA ವರೆಗಾಯ್ತು, ಮಿನಿಸ್ಟರ್ವರೆಗಾಯ್ತು, ಎಲ್ಲರಿಗೂ ಯಾರು ಇದುವರೆಗೆ ಆ್ಯಕ್ಷನ್ ತಗೊಂಡಿಲ್ಲ. ಡೈಲಿ ಇಲ್ಲಿಂದ ಕುಶಾಲನಗರಕ್ಕೆ ಒಂದು 500 ಜನ ಹೋಗ್ತಾರೆ, ಸ್ಕೂಲ್ ಮಕ್ಕಳು, ಹಾಸ್ಪಿಟ್ಲಿಗೆ, ಪ್ರತಿಯೊಂದು ಹೋಗ್ತಾರೆ ಇಲ್ಲಿಂದ. ಏನಾದ್ರು ಹೆಚ್ಚು ಕಡಿಮೆ ಯಾರು ರೆಸ್ಪಾನ್ಸಿಬಿಲಿಟಿ?
ಎಲ್ಲ ಕಿತ್ತೋಗಿದೆ ಅಲ್ಲಿ ಮಧ್ಯೆ ಮಧ್ಯೆ.
ಹಾಂ, ಕಿತ್ತೋಗಿದೆ ಕಿತ್ತೋಗಿದೆ ಸರ್. ಯಾರು ರಿಪೇರಿ ಮಾಡೋದು? ನಾವು ಅದೇ, ನಾವು ಮತ್ತೆ ಒಂದು 4-5 ಜನ ಸೇರಿ ಒಂದು ಇದು ಮುರಿದೋಗಿತ್ತು, ಸರಿ ಮಾಡಿದ್ದೀವಿ.
ತಕ್ಷಣ ಜನಪ್ರತಿನಿಧಿಗಳು ಇತ್ತ ಗಮನಹರಿಸಬೇಕಾಗಿದೆ. ಶಿಥಿಲವಾಗಿರೋ ತೂಗು ಸೇತುವೆ ಆದಷ್ಟು ಬೇಗ ಸರಿಪಡಿಸಿ ಅನಾಹುತವಾಗದಂತೆ ನೋಡ್ಕೋಬೇಕಾಗಿದೆ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. Anukaryappa Bellur, Republic Kannada, Kodagu. ಆ ತೂಗು ಸೇತುವೆ ಮೇಲೆ ನಿತ್ಯ ವಿದ್ಯಾರ್ಥಿಗಳು, ರೈತರು ಸಂಚರಿಸ್ತಾರೆ. ಆದರೆ 5 ವರ್ಷದ ಹಿಂದೆ ಹಾನಿಗೀಡಾದ ಸೇತುವೆಯನ್ನ ಇದುವರೆಗೂ ಸರಿಪಡಿಸಿಲ್ಲ. ಸದ್ಯ ತೂಗು ಸೇತುವೆಯ ಮೇಲೆ ಸಂಚರಿಸೋದಕ್ಕೆ ಗಟ್ಟಿ ಗುಂಡಿಗೆ ಬೇಕು ಅನ್ನೋ ಹಾಗಿದೆ ಪರಿಸ್ಥಿತಿ. ಯಾವುದು ಆ ಸೇತುವೆ, ಏನಾಗಿದೆ ಅಲ್ಲಿನ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಅಪಾಯಕ್ಕೆ ಆಹ್ವಾನಿಸ್ತಿದೆ ತೂಗು ಸೇತುವೆ ಸಂಚಾರ. ದುರಸ್ತಿ ಕಾರ್ಯದತ್ತ ಗಮನಿಸದಕ್ಕೆ ವ್ಯಾಪಕ ಆಕ್ರೋಶ. ಕಿತ್ತು ಬರ್ತಾ ಇರೋ ನೆಟ್ ಬೋಲ್ಟ್ಗಳು, ಕಂಬಿಗಳು, ನೇತಾಡ್ತಾ ಇರೋ ಕಬ್ಬಿಣದ ರಾಡುಗಳು, ಆತಂಕದಲ್ಲಿ ಸೇತುವೆ ದಾಟ್ತಾ ಇರೋ ಸಾರ್ವಜನಿಕರು, ಇದೆಲ್ಲ ಕಂಡುಬರೋದು kodagu ಜಿಲ್ಲೆಯ ಕುಶಾಲನಗರದ ಕಣಿವೆ ಗ್ರಾಮದಲ್ಲಿ.
kodagu ಹಾಗೂ ಮೈಸೂರು ಜಿಲ್ಲೆ Periyapatna ಕ್ಕೆ ಸಂಪರ್ಕ ಕಲ್ಪಿಸುವ ಈ ಸೇತುವೆಯನ್ನ ಕಾವೇರಿ ನದಿಗೆ ಅಡ್ಡಲಾಗಿ 2010ರಲ್ಲಿ ನಿರ್ಮಾಣ ಮಾಡಲಾಗಿದೆ. ದಿನನಿತ್ಯ ಈ ಸೇತುವೆಗಾಗಿ ನೂರಾರು ಜನ ವಿದ್ಯಾರ್ಥಿಗಳು ಸಂಚರಿಸ್ತಾರೆ. ಆದರೆ 2019ರಲ್ಲಿ ಕಾವೇರಿ ನದಿ ಪ್ರವಾಹದಿಂದಾಗಿ ಸೇತುವೆಗೆ ಹಾನಿಯಾಗಿದೆ. ಇದುವರೆಗೂ ಸರಿಪಡಿಸುವತ್ತ ಯಾರೂ ಗಮನಿಸಿಲ್ಲ. ಏನಾದರೂ ಅಪಾಯ ಆದರೆ ಯಾರು ಹೊಣೆ ಅಂತ ಸ್ಥಳೀಯರು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನಾಗಿದೆ ಅಲ್ಲಿ ಹೇಳಿ.
ಸರ್, ಒಂದು 4-5 ವರ್ಷದ ಹಿಂದೆ ಈ ಹೊಳೆ ಜಾಸ್ತಿ ಬಂತಲ್ಲ, ಹೊಳೆ ಹಾಂ, 18-19ರಲ್ಲಿ ಹೊಳೆ ಹೊಳ್ತಲ್ಲ ಸರ್, ಆಗ ಮರಗಳು ಮತ್ತು ಇದೆಲ್ಲ ಬಂದು ತಟ್ಟಿ ಅದೆಲ್ಲ ಕಿತ್ತೋಯ್ತು.
18-19ರಲ್ಲಿ.
ಅವತ್ತಿಂದ ಇವತ್ತುವರೆಗೂ ಅದು ವಿಷಯ ಹಾಗೇನೆ ಉಂಟು. ಅದು ಯಾರು ಸರಿನೂ ಮಾಡಿಲ್ಲ. ಮತ್ತು ಇನ್ನೊಂದು ಜನ ತಿರ್ಗಕ್ಕೂ ಭಾರಿ ಹೆದರಿಕೆ ಹೆದರಿಕೆ ಹೆದರಿಕೆಯಲ್ಲಿ ತಿರುಗ್ತಾರೆ ಸರ್.
ಸೈಡಲ್ಲಿ ಕಿತ್ತೋಗಿದೆ.
ಈ ಸೇತುವೆ ಇಲ್ಲದೆ ಇದ್ರೆ ಏನಿಲ್ಲ ಅಂದ್ರೂ 15 ಕಿಲೋಮೀಟರ್ ದೂರದ ಮಾರ್ಗದಲ್ಲಿ ಜನ ಸಂಚರಿಸಬೇಕಾಗತ್ತೆ. ರೈತರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದೇ ಮಾರ್ಗದಲ್ಲಿ ಸಂಚರಿಸ್ತಾರೆ. ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ತೂಗು ಸೇತುವೆ ದುರಸ್ತಿ ಭಾಗ್ಯ ಕಂಡಿಲ್ಲ.
ಇಲ್ಲಿ ತೂಗು ಸೇತುವೆ ಮುರಿದೋಗಿತ್ತಿದ್ದು ಒಂದು 4 ವರ್ಷದ ಹಿಂದೆ. ರಿಪೇರಿ ಮಾಡಿ ಮಾಡಿದೆ MLA ವರೆಗಾಯ್ತು, ಮಿನಿಸ್ಟರ್ವರೆಗಾಯ್ತು, ಎಲ್ಲರಿಗೂ ಯಾರು ಇದುವರೆಗೆ ಆ್ಯಕ್ಷನ್ ತಗೊಂಡಿಲ್ಲ. ಡೈಲಿ ಇಲ್ಲಿಂದ ಕುಶಾಲನಗರಕ್ಕೆ ಒಂದು 500 ಜನ ಹೋಗ್ತಾರೆ, ಸ್ಕೂಲ್ ಮಕ್ಕಳು, ಹಾಸ್ಪಿಟ್ಲಿಗೆ, ಪ್ರತಿಯೊಂದು ಹೋಗ್ತಾರೆ ಇಲ್ಲಿಂದ. ಏನಾದ್ರು ಹೆಚ್ಚು ಕಡಿಮೆ ಯಾರು ರೆಸ್ಪಾನ್ಸಿಬಿಲಿಟಿ?
ಎಲ್ಲ ಕಿತ್ತೋಗಿದೆ ಅಲ್ಲಿ ಮಧ್ಯೆ ಮಧ್ಯೆ.
ಹಾಂ, ಕಿತ್ತೋಗಿದೆ ಕಿತ್ತೋಗಿದೆ ಸರ್. ಯಾರು ರಿಪೇರಿ ಮಾಡೋದು? ನಾವು ಅದೇ, ನಾವು ಮತ್ತೆ ಒಂದು 4-5 ಜನ ಸೇರಿ ಒಂದು ಇದು ಮುರಿದೋಗಿತ್ತು, ಸರಿ ಮಾಡಿದ್ದೀವಿ.
ತಕ್ಷಣ ಜನಪ್ರತಿನಿಧಿಗಳು ಇತ್ತ ಗಮನಹರಿಸಬೇಕಾಗಿದೆ. ಶಿಥಿಲವಾಗಿರೋ ತೂಗು ಸೇತುವೆ ಆದಷ್ಟು ಬೇಗ ಸರಿಪಡಿಸಿ ಅನಾಹುತವಾಗದಂತೆ ನೋಡ್ಕೋಬೇಕಾಗಿದೆ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. Anu Kariyappa, Bellur, Republic Kannada, Kodagu. ಆ ತೂಗು ಸೇತುವೆ ಮೇಲೆ ನಿತ್ಯ ವಿದ್ಯಾರ್ಥಿಗಳು, ರೈತರು ಸಂಚರಿಸ್ತಾರೆ. ಆದರೆ 5 ವರ್ಷದ ಹಿಂದೆ ಹಾನಿಗೀಡಾದ ಸೇತುವೆಯನ್ನ ಇದುವರೆಗೂ ಸರಿಪಡಿಸಿಲ್ಲ. ಸದ್ಯ ತೂಗು ಸೇತುವೆಯ ಮೇಲೆ ಸಂಚರಿಸೋದಕ್ಕೆ ಗಟ್ಟಿ ಗುಂಡಿಗೆ ಬೇಕು ಅನ್ನೋ ಹಾಗಿದೆ ಪರಿಸ್ಥಿತಿ. ಯಾವುದು ಆ ಸೇತುವೆ, ಏನಾಗಿದೆ ಅಲ್ಲಿನ ಪರಿಸ್ಥಿತಿ ಅನ್ನೋದ್ರ ಬಗ್ಗೆ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಬರೋಣ. ಅಪಾಯಕ್ಕೆ ಆಹ್ವಾನಿಸ್ತಿದೆ ತೂಗು ಸೇತುವೆ ಸಂಚಾರ. ದುರಸ್ತಿ ಕಾರ್ಯದತ್ತ ಗಮನಿಸದಕ್ಕೆ ವ್ಯಾಪಕ ಆಕ್ರೋಶ. ಕಿತ್ತು ಬರ್ತಾ ಇರೋ ನೆಟ್ ಬೋಲ್ಟ್ಗಳು, ಕಂಬಿಗಳು, ನೇತಾಡ್ತಾ ಇರೋ ಕಬ್ಬಿಣದ ರಾಡುಗಳು, ಆತಂಕದಲ್ಲಿ ಸೇತುವೆ ದಾಟ್ತಾ ಇರೋ ಸಾರ್ವಜನಿಕರು, ಇದೆಲ್ಲ ಕಂಡುಬರೋದು kodagu ಜಿಲ್ಲೆಯ ಕುಶಾಲನಗರದ ಕಣಿವೆ ಗ್ರಾಮದಲ್ಲಿ. kodagu ಹಾಗೂ ಮೈಸೂರು ಜಿಲ್ಲೆ Periyapatna ಕ್ಕೆ ಸಂಪರ್ಕ ಕಲ್ಪಿಸುವ ಈ ಸೇತುವೆಯನ್ನ ಕಾವೇರಿ ನದಿಗೆ ಅಡ್ಡಲಾಗಿ 2010ರಲ್ಲಿ ನಿರ್ಮಾಣ ಮಾಡಲಾಗಿದೆ. ದಿನನಿತ್ಯ ಈ ಸೇತುವೆಗಾಗಿ ನೂರಾರು ಜನ ವಿದ್ಯಾರ್ಥಿಗಳು ಸಂಚರಿಸ್ತಾರೆ. ಆದರೆ 2019ರಲ್ಲಿ ಕಾವೇರಿ ನದಿ ಪ್ರವಾಹದಿಂದಾಗಿ ಸೇತುವೆಗೆ ಹಾನಿಯಾಗಿದೆ. ಇದುವರೆಗೂ ಸರಿಪಡಿಸುವತ್ತ ಯಾರೂ ಗಮನಿಸಿಲ್ಲ. ಏನಾದರೂ ಅಪಾಯ ಆದರೆ ಯಾರು ಹೊಣೆ ಅಂತ ಸ್ಥಳೀಯರು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ.
ಏನಾಗಿದೆ ಅಲ್ಲಿ ಹೇಳಿ.
ಸರ್, ಒಂದು 4-5 ವರ್ಷದ ಹಿಂದೆ ಈ ಹೊಳೆ ಜಾಸ್ತಿ ಬಂತಲ್ಲ, ಹೊಳೆ ಹಾಂ, 18-19ರಲ್ಲಿ ಹೊಳೆ ಹೊಳ್ತಲ್ಲ ಸರ್, ಆಗ ಮರಗಳು ಮತ್ತು ಇದೆಲ್ಲ ಬಂದು ತಟ್ಟಿ ಅದೆಲ್ಲ ಕಿತ್ತೋಯ್ತು.
18-19ರಲ್ಲಿ.
ಅವತ್ತಿಂದ ಇವತ್ತವರೆಗೂ ಅದು ವಿಷಯ ಹಾಗೇನೆ ಉಂಟು. ಅದು ಯಾರು ಸರಿನೂ ಮಾಡಿಲ್ಲ. ಮತ್ತು ಇನ್ನೊಂದು ಜನ ತಿರ್ಗಕ್ಕೂ ಭಾರಿ ಹೆದರಿಕೆ ಹೆದರಿಕೆ ಹೆದರಿಕೆಯಲ್ಲಿ ತಿರುಗ್ತಾರೆ ಸರ್.
ಸೈಡಲ್ಲಿ ಕಿತ್ತೋಗಿದೆ.
ಈ ಸೇತುವೆ ಇಲ್ಲದೆ ಇದ್ರೆ ಏನಿಲ್ಲ ಅಂದ್ರೂ 15 ಕಿಲೋಮೀಟರ್ ದೂರದ ಮಾರ್ಗದಲ್ಲಿ ಜನ ಸಂಚರಿಸಬೇಕಾಗತ್ತೆ. ರೈತರು, ವಿದ್ಯಾರ್ಥಿಗಳು ಸೇರಿದಂತೆ ಅನೇಕರು ಇದೇ ಮಾರ್ಗದಲ್ಲಿ ಸಂಚರಿಸ್ತಾರೆ. ಅನೇಕ ಬಾರಿ ಮನವಿ ಮಾಡಿದ್ರೂ ಕೂಡ ತೂಗು ಸೇತುವೆ ದುರಸ್ತಿ ಭಾಗ್ಯ ಕಂಡಿಲ್ಲ.
ಇಲ್ಲಿ ತೂಗುಸೇತುವೆ ಮುರಿದೋಗಿತ್ತಿದ್ದು ಒಂದು 4 ವರ್ಷದ ಹಿಂದೆ. ರಿಪೇರಿ ಮಾಡಿ ಮಾಡಿದೆ MLA ವರೆಗಾಯ್ತು, ಮಿನಿಸ್ಟರ್ವರೆಗಾಯ್ತು, ಎಲ್ಲರಿಗೂ ಯಾರು ಇದುವರೆಗೆ ಆ್ಯಕ್ಷನ್ ತಗೊಂಡಿಲ್ಲ. ಡೈಲಿ ಇಲ್ಲಿಂದ ಕುಶಾಲನಗರಕ್ಕೆ ಒಂದು 500 ಜನ ಹೋಗ್ತಾರೆ, ಸ್ಕೂಲ್ ಮಕ್ಕಳು, ಹಾಸ್ಪಿಟ್ಲಿಗೆ ಪ್ರತಿಯೊಂದು ಹೋಗ್ತಾರೆ ಇಲ್ಲಿಂದ. ಏನಾದ್ರು ಹೆಚ್ಚು ಕಡಿಮೆ ಯಾರು ರೆಸ್ಪಾನ್ಸಿಬಿಲಿಟಿ?
ಎಲ್ಲ ಕಿತ್ತೋಗಿದೆ ಅಲ್ಲಿ ಮಧ್ಯೆ ಮಧ್ಯೆ.
ಹಾಂ, ಕಿತ್ತೋಗಿದೆ ಕಿತ್ತೋಗಿದೆ ಸರ್. ಯಾರು ರಿಪೇರಿ ಮಾಡೋದು? ನಾವು ಅದೇ, ನಾವು ಮತ್ತೆ ಒಂದು 4-5 ಜನ ಸೇರಿ ಒಂದು ಇದು ಮುರಿದೋಗಿತ್ತು, ಸರಿ ಮಾಡಿದ್ದೀವಿ.
ತಕ್ಷಣ ಜನಪ್ರತಿನಿಧಿಗಳು ಇತ್ತ ಗಮನಹರಿಸಬೇಕಾಗಿದೆ. ಶಿಥಿಲವಾಗಿರೋ ತೂಗು ಸೇತುವೆ ಆದಷ್ಟು ಬೇಗ ಸರಿಪಡಿಸಿ ಅನಾಹುತವಾಗದಂತೆ ನೋಡ್ಕೋಬೇಕಾಗಿದೆ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. Anu Kariyappa, Bellur, Republic Kannada, Kodagu.